ತುಂಬ ನಾಟಿ ಶೈಲಿ ಇದು, ರೆಡಿಮೇಡ್ ಮಸಾಲೆ ಯಾವುದು ಇರಲ್ಲ, ನಾಟಿ ಶೈಲಿ ಮಸಾಲೆ ತುಂಬ ರುಚಿಯಾಗಿರುತ್ತೆ.
ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾರೆ ಸರ್. ಜನಕ್ಕೆ ಒಂದ್ಸಲ ಬಂದು ಟೇಸ್ಟ್ ಮಾಡೋಕೆ ಹೇಳಿ.
ತುಂಬ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲರೂ ತಿನ್ನೋದಕ್ಕೆ ಇಷ್ಟಪಡ್ತಾರೆ.
ನನ್ನ ಹೆಸರು ರೋಹಿತ್ ಅಂದ್ಬಿಟ್ಟು, ಇದು ಎರಡನೇ ಬ್ರ್ಯಾಂಚ್.
ಇದು ಬೇರೆ ಕಡೆ ಎಲ್ಲಿ ಬ್ರಾಂಚ್ ಮಾಡಿದ್ದೀರಾ ಸರ್?
ನಂದು ರಾಜಾಜಿನಗರಲ್ಲಿ ಮೋದಿ ರೋಡಲ್ಲಿದೆ ಒಂದು, ಇದು ಎರಡನೇದು.
ಇವತ್ತು ಇಲ್ಲಿ raj palace ಉದ್ಘಾಟನೆ ಮಾಡಿದ್ದೀರಲ್ಲ, ಓಪನ್ ಮಾಡಿದ್ದೀರಾ, ಏನು ಸ್ಪೆಷಲ್ ಮಾಡ್ತಾ ಇದ್ದೀರಾ?
ಸರ್ ಸ್ಪೆಷಲ್ಲು ನಿಮಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಸ್ಪೆಷಲ್ ಇದೆ.
ಏನೇನು ಐಟಮ್ ಮಾಡ್ತಾ ಇದ್ದೀರಾ?
ತುಂಬ ನಾಟಿ ಶೈಲಿ ಇದು, ಯಾವುದೇ ಪ್ರಿಪೇರಿಂಗು ರೆಡಿಮೇಡ್ ಮಸಾಲೆ ಯಾವುದು ಇರಲ್ಲ, ನಾಟಿ ಶೈಲಿ ಮಸಾಲೆ ತುಂಬ ರುಚಿಯಾಗಿರುತ್ತೆ.
ಗ್ರಾಹಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್? ಗ್ರಾಹಕರಿಗೆ
ಗ್ರಾಹಕರಿಗೆ ಮನೆ ಊಟ ಇದ್ದಂಗೆ ಇರುತ್ತೆ.
ವೆಜ್ಜುದು ಹೇಳಿ.
ಬಂದು ಯಾವ ಸೋಡಾ ಆಗಲಿ, ಕಲರ್ ಆಗಲಿ, ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನೂ ಯೂಸ್ ಮಾಡಲ್ಲ. ಆರಾಮಾಗಿ ಮನೇಲಿ ಊಟ ಮಾಡ್ದಂಗೆ, ಪ್ಯಾಲೇಸ್ ಅಂದರೆ ಮನೆ, ಮನೇಲಿ ಊಟ ಮಾಡ್ದೋ ಥರ ಇರಬೇಕು, ಅದೇ ಥರ ಟೇಸ್ಟ್ ಕೊಡ್ತೀವಿ. ಇಲ್ಲಿ ವೆಜ್ಜು, ನಾನ್ ವೆಜ್ಜು, ಬಿರಿಯಾನಿ ಎಲ್ಲ ಸಿಗುತ್ತೆ ನಿಮಗೆ. ಶಿವಣ್ಣರು ಸರ್.
ಇವರು ರೋಹಿತ್ ಸರ್ ಬಂದ್ಬಿಟ್ಟು ಆರು ವರ್ಷದಿಂದ ಪರಿಚಯ ಇದ್ದಾರೆ, ಸಿಕ್ಸ್ ಇಯರ್ಸಿಂದ ಪರಿಚಯ ಇದ್ದಾರೆ. ಇವ್ರದ್ದು ಮೊದಲನೇ ಬ್ರಾಂಚ್ ಬಂದು ಮೋದಿ ಹಾಸ್ಪಿಟ್ಲ್ ಹತ್ರ ಇದೆ. ಇವ್ರು ಕೊಡೋ ಟೇಸ್ಟು ಫ್ಯಾಮಿಲಿಗೆ ತುಂಬ ಇಷ್ಟವಾಗಿರೋದು, ಫ್ಯಾಮಿಲಿ ಎಲ್ಲ ಇಷ್ಟಪಡ್ತಾರೆ. ನಾವು ಹುಡುಗರಾದ್ರೆ ಈಚೆ ಕಡೆ ಎಲ್ಲಿ ಬೇಕಂದ್ರೆ ಹೋಗಿ ತಿಂತೀವಿ, ಫ್ಯಾಮಿಲಿ ಪರ್ಟಿಕ್ಯುಲರ್ ಟೇಸ್ಟ್ ಕೇಳ್ತಾರೆ. ಇವ್ರು ಹೋಟ್ಲಿಗೆ ಹೋಗಿ ತಿನ್ನಬೇಕು ಅಂತ ಪ್ರತಿ ವಾರನೂ ಕೇಳ್ತಾರೆ. ಇವರು ಇವಾಗ ನಿಯರೆಸ್ಟ್ ಇವಾಗ ಇಲ್ಲಿ ಸಿರ್ಕೆ ಅಪಾರ್ಟ್ಮೆಂಟ್ಸ್ ಹತ್ರ ಮಾಡಿರೋದು ತುಂಬ ಜನಕ್ಕೆ ಯುಟಿಲೈಸ್ ಆಗುತ್ತೆ. ಒಂದು ಸಲ ಜನ ಬಂದು ಟೇಸ್ಟ್ ಮಾಡೋಕ್ಕೆ ಹೇಳಿ, ಅವ್ರ ಹೈಜೀನ್ ಆಗಿರ್ಬೋದು, ಅವ್ರ ಕ್ವಾಲಿಟಿ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ಯಾವ ಥರ ಕೊಡ್ತಾರೆ ಅಂತ ನೋಡಲಿ. ಅದ್ರ ಮೇಲೆ ಜನನೇ ಡಿಸೈಡ್ ಮಾಡ್ತಾರೆ ಹೋಟ್ಲನ್ನ ಹೆಂಗೆ ಬೆಳೆಸಬೇಕು, ಯಾವ ಥರ ಒಪಿನಿಯನ್ ಕೊಡಬೇಕು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾರೆ ಸರ್. ಜನಕ್ಕೆ ಒಂದ್ಸಲ ಬಂದು ಟೇಸ್ಟ್ ಮಾಡೋಕ್ಕೆ ಹೇಳಿ. ಇವತ್ತಿಂದ ಇನ್ನೂ ಒಂದು ಎರಡು ಮೂರು ದಿನ ಬಂದು ಒಂದು ಚಿಕನ್ ಬಿರಿಯಾನಿಗೆ ಒಂದು ಚಿಕನ್ ಬಿರಿಯಾನಿ ಆಫರ್ ಕೊಟ್ಟಿದ್ದಾರೆ. ಬಂದು ಟೇಸ್ಟ್ ಮಾಡ್ಕೊಂಡು ಅವ್ರ ಒಪಿನಿಯನ್ ತಿಳ್ಸಕ್ಕೆ ಹೇಳಿ ಸರ್. ಸೆವೆನ್ ಡೇಸು ಓಪನ್ ಇರುತ್ತೆ. ಅದೇ ಅಂದರೆ ಇನ್ನು ಮಿಕ್ಕಿದ ಏನಿದ್ರು ಡೇಟ್ ಟೈಮಿಂಗ್ ಎಲ್ಲ ಬಂದು ಅವ್ರು ಇನ್ನೂ ಫಿಕ್ಸ್ ಮಾಡಿಲ್ಲ. ಇವತ್ತು ಓಪನಿಂಗ್ ಮುಗಿದ್ಮೇಲೆ ಆ ಟೈಮಿಂಗ್ ಎಲ್ಲ ಫಿಕ್ಸ್ ಮಾಡ್ತಾರೆ ಸರ್.
ಪಬ್ಲಿಕ್ ಯಾವ ಥರ ಗೈಡೆನ್ಸ್ ಕೊಡ್ತೀರಾ ಸರ್?
ಸೊ ಪಬ್ಲಿಕ್ ಪ್ರೆಸೆಂಟ್ ಬಂದ್ಬಿಟ್ಟು ಪಬ್ಲಿಕ್ ಇವತ್ತು ಯಾರೇ ಬಂದ್ರು ಮಧ್ಯಾಹ್ನ ಒಂದು ಗಂಟೆವರೆಗೂ ಫ್ರೀ ಊಟ ಕೊಡಬೇಕು ಅಂತ ಡಿಸೈಡ್, ಫ್ರೀ ಬಿರಿಯಾನಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಒಂದು ಗಂಟೆವರೆಗೂ. ಅದಾದಮೇಲೆ ಬಂದರೆ ಒಂದು ಚಿಕನ್ ಬಿರಿಯಾನಿ ತೊಗೊಂಡ್ರೆ ಒಂದು ಚಿಕನ್ ಬಿರಿಯಾನಿ ಆಫರ್ ಇದೆ. ಅದ್ರ ಮೇಲೆ ಸರ್ ಇವತ್ತೊಂದಿನ ರಿಯಾಯಿತಿ ಬಂದು ಐದು ದಿನ ಇದೆ, ಭಾನುವಾರದವರೆಗೂ ಇದೆ ರಿಯಾಯಿತಿ.
ಎಷ್ಟು ದಿನ ಇರುತ್ತೆ ಸರ್ ಈ ಒಂದು ರಿಯಾಯಿತಿ?
ಒಂದು ಚಿಕನ್ ಬಿರಿಯಾನಿ ತೊಗೊಂಡ್ರೆ ಇನ್ನೊಂದು ಚಿಕನ್ ಬಿರಿಯಾನಿ. ಇವತ್ತು ಮಧ್ಯಾಹ್ನದವರೆಗೂ ಬಂದ್ಬಿಟ್ಟು ಪಬ್ಲಿಕ್ಗೋಸ್ಕರ ಟೇಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಫ್ರೀಯಾಗಿ ಕೊಡಬೇಕು ಅಂತ ಒಂದು ಗಂಟೆವರೆಗೂ ಫ್ರೀ ಮಾಡ್ಕೊಂಡಿದ್ದೀವಿ ಸರ್.
ಒಂದು ಗಂಟೆವರೆಗೂ ಫ್ರೀ
ಮಧುಕಿರಣ್ ಅಂತ ಸರ್.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ. ನಾವು ರೋಹಿತ್ ತುಂಬ ವರ್ಷದಿಂದ ಪರಿಚಯ ಇದ್ದೀವಿ. ಇವ್ರದ್ದು ಬ್ರಾಂಚ್ ಮೋದಿ ಹಾಸ್ಪಿಟ್ಲ್ ಹತ್ರ ಇದೆ. ತುಂಬ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲರೂ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹೈಜೀನ್ ಆಗಲಿ, ಕ್ವಾಲಿಟಿ ಆಗಲಿ, ಮೀಟ್ ಆಗಲಿ ತುಂಬ ಚೆನ್ನಾಗಿದೆ. ಆ, ಇಲ್ಲಿ ನಿಯರೆಸ್ಟ್ ಇರೋರಿಗೆ ದೂರ ಇತ್ತಲ್ಲಿ, ಇಲ್ಲಿಗೆ ಬಂದು ಒಳ್ಳೆ ಜಾಗ ಪ್ಲೇಸಲ್ಲಿ ಮಾಡಿದ್ದಾರೆ. ಬಂದು ಗ್ರಾಹಕರು, ಕಸ್ಟಮರ್ ಎಲ್ಲ ಟೇಸ್ಟ್ ಮಾಡಿ ಅದ್ರ ಬಗ್ಗೆ ಇದು ಮಾಡಬೇಕು ಅಷ್ಟೇ.
ತಮ್ಮ ಹೆಸರು ಹೇಳಿ ತಮ್ಮ ಹೆಸರು ಹೇಳಿ.
ಮಂಜುನಾಥ್ ಅಂತ ನನ್ನ ಹೆಸರು.
ಓಕೆ.